ಭಾರತದಲ್ಲಿ ಬಾಬರ್‌ನ ಸಂಪ್ರದಾಯ ಉಳಿಯಲ್ಲ: ಯುಪಿ ಸಿಎಂ Yogi Adityanath. ಭಾರತದಲ್ಲಿ ಉಳಿಯುವುದು ರಾಮನ ಸಂಪ್ರದಾಯಗಳು ಮಾತ್ರ, ಬಾಬರ್‌ನ ಸಂಪ್ರದಾಯವಲ್ಲ ಎಂದು Uttar Pradesh ಸಿಎಂ Yogi Adityanath ಖಡಕ್ ಮಾತು ಆಡಿದ್ದಾರೆ. ಘೋಷಣೆಗಳನ್ನು ಕೂಗುವುದು ಮತ್ತು ಹಿಂದೂ ರ್ಯಾಲಿಗಳಿಗೆ ಮುಸ್ಲಿಂ ಪ್ರಾಬಲ್ಯದ ಪ್ರದೇಶದಲ್ಲಿ ಹಾದು ಹೋಗಲು ಅವಕಾಶ ನೀಡುವುದು ಕೋಮು ಗಲಭೆಗಳನ್ನು ಪ್ರಚೋದಿಸುತ್ತದೆ ಎಂಬ ವಿರೋಧ ಪಕ್ಷದ ಆರೋಪಕ್ಕೆ ಈ ಪ್ರತಿಕ್ರಿಯೆ ನೀಡಿದ್ದಾರೆ. ಮುಸ್ಲಿಂ ಪ್ರಾಬಲ್ಯವಿರುವ ಪ್ರದೇಶದಲ್ಲಿ ಹಿಂದೂ ಮೆರವಣಿಗೆ ನಡೆಸುವಂತಿಲ್ಲ ಎಂದು ಸಂವಿಧಾನದಲ್ಲಿ ಎಲ್ಲಿ ಬರೆಯಲಾಗಿದೆ ಎಂದು ಮುಖ್ಯಮಂತ್ರಿ ಪ್ರಶ್ನಿಸಿದರು. ಕೆಲವು ಧಾರ್ಮಿಕ ನುಡಿಗಟ್ಟುಗಳ ಮಹತ್ವದ ಕುರಿತು ಮಾತನಾಡಿದ ಮುಖ್ಯಮಂತ್ರಿಗಳು, ನಮ್ಮ ಪರಂಪರೆ ತುಂಬಾ ವಿಶಾಲವಾಗಿದೆ ಮತ್ತು ಪುರಾತನವಾಗಿದೆ. ನಾನು ನನ್ನ ಇಡೀ ಜೀವನವನ್ನು ಜೈ ಶ್ರೀರಾಮ್, ಹರ ಹರ ಮಹಾದೇವ್ ಮತ್ತು ರಾಧೆ ರಾಧೆಯ ನಮಸ್ಕಾರಗಳೊಂದಿಗೆ ಕಳೆಯುತ್ತೇನೆ. ನಮಗೂ ಬೇರೆ ಯಾವುದೇ ನಮಸ್ಕಾರದ ಅಗತ್ಯವಿಲ್ಲ ಎಂದು ಕಿಡಿಕಾರಿದರು. ಮಸೀದಿಯ ಮುಂದೆ ಮೆರವಣಿಗೆಗೆ ಅವಕಾಶ ನೀಡುವುದಿಲ್ಲ ಎಂಬ ಈ ವಿಷಯಗಳಿಂದ ನನಗೆ ಆಶ್ಚರ್ಯವಾಗಿದೆ. ಈ ರಸ್ತೆ ನಿಮಗೆ ಸೇರಿದೆಯೇ? ಇದು ಸಾರ್ವಜನಿಕ ರಸ್ತೆ ಅಥವಾ ನಿಮ್ಮ ಸ್ವಂತ ರಸ್ತೆಯನ್ನಾಗಿ ಮಾಡಿಕೊಂಡು ತಡೆಯಲು ಸಾಧ್ಯವೇ ಎಂದು ಅಭಿಪ್ರಾಯಪಟ್ಟರು.